Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಹಣ್ಣು ಹೂವು ಎಲ್ಲನೂ ಕೂಡ ತಗೊಂಡು ಕುಸುಮ ಅವ್ರ ಮನೆಗೆ ಬರ್ತಾರೆ. ಅತೆ ಅತೆ ಅಂತ ಹೇಳಿ ಕೂಗ್ಕೊಂಡೇ ಬರ್ತಾರೆ. ಅಳಿಯಂದ್ರೆ ಅಂತ ಹೇಳಿ ಕುಸುಮನು ಕೂಡ ತುಂಬಾ ಪ್ರೀತಿಯಿಂದ ಬಂದು ಅಳಿಯಂದ್ರೆ ಯಾವಾಗ ಬಂದರೆ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಹಾಗೇನೆ ಅತ್ತೆ ಒಂದು ತಟ್ಟೆ ತೊಗೊಂಬನ್ನಿ ಅಂತ ಹೇಳಿಬಿಟ್ಟು ತಟ್ಟೆಗೆ ಹೂವು ಹಣ್ಣು ಎಲ್ಲನೂ ಕೂಡ ಇಡ್ತಾನೆ. ಅತ್ತೆ, ನಮ್ಮ ರವಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನತ್ತೆ ಅಂತ ಹೇಳಿ ಕೇಳ್ತಾರೆ. ಆಗ ಕುಸುಮನು ಕೂಡ ರವಿ ಚಿನ್ನದಂಥ ಹುಡುಗ ಅಪ್ಪ, ಅವನ ಬಗ್ಗೆ ಏನು ಅಂತ ಹೇಳೋದಿಕ್ಕಾಗುತ್ತೆ, ಅವ್ನು ತುಂಬ ಒಳ್ಳೆ ಹುಡುಗ ಅಂತ ಹೇಳಿ ಹೇಳ್ತಾರೆ. ಅತ್ತೆ, ಹಾಗಿದ್ರೆ ನಾನು ಆ ಮನೆ ಮಗ ಆಗಿ ರವಿಗೆ ಅಣ್ಣ ಆಗಿ ನಿಮ್ಮನೆಗೆ ಹೆಣ್ಣು ಕೇಳೋದಿಕ್ಕೆ ಬಂದಿದ್ದೀನಿ. ನನಗೆ ಕನಕನ ನಮ್ಮ ಮನೆಗೆ ಸೊಸೆಯಾಗಿ ಕಳಿಸ್ಕೊಡಿ, ರವಿ ಹೆಂಡತಿಯಾಗಿ ನಮ್ಮನೆ ಕಳಿಸ್ಕೊಡಿ, ಮದುವೆ ಮಾಡಿ ಅಂತ ಹೇಳಿ ತಾಂಬೂಲ ಬದಲಾಯಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಹಣ್ಣಿನ ತಟ್ಟೆನ ಅವ್ರ ಅತ್ತೆ ಕೈಗೆ ಕೊಡೋದಿಕ್ಕೆ ಅಂತ ಹೇಳಿ ಸೂರ್ಯ ಹೋಗ್ತಾರೆ. ಈ ಮಾತನ್ನ ಮೀನಾ ಕೇಳಿಸ್ಕೊಂಡು ಶಾಕ್ ಆಗ್ಬಿಡ್ತಾಳೆ. ಏನು ನನ್ನ ತಂಗಿನ ಆ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗೋದಾ? ಈಗಲೇ ಅತ್ತೆ ತುಂಬ ಮಾತಾಡ್ತಾ ಇದ್ದಾರೆ, ಬಾಯಿ ಬಂದಂಗೆ ಬೈತಾ ಇದ್ದಾರೆ. ಇವನ್ನೆಲ್ಲಾನು ಸಹಿಸ್ಕೊಂಡು ಹೇಗೆ ನಾನು ಮತ್ತೆ ಇದನ್ನೆಲ್ಲ ಇವ್ರ ಹತ್ರ ಹೇಗೆ ಹೇಳಲಿ, ಇವ್ರಿಗೆ ಹೇಗೆ ಅರ್ಥ ಮಾಡಿಸ್ಲಿ, ಇದು ಯಾಕೆ ಇದು ಯಾವುದನ್ನು ಕೂಡ ಇವರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತಿದ್ದಾರೆ ಅಂತ ಹೇಳಿಬಿಟ್ಟು ಮೀನಾ ತುಂಬಾ ಗೊಂದಲಕ್ಕೆ ಒಳಗಾಗಿರ್ತಾಳೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.